ನಮಸ್ತೆ ವೀಕ್ಷಕರೇ, prajakarnataka ಟಿವಿಗೆ ಸ್ವಾಗತ. ಹನ್ನೆರಡನೆಯ ಶತಮಾನದಲ್ಲಿ ಕಾಯಕ ಯೋಗಿ ಬಸವಣ್ಣನವರ ಸಮಕಾಲೀನ ಶರಣ ನುಲಿಯ ಚಂದಯ್ಯನವರು ತಮ್ಮ ಕಾಯಕ ನಿಷ್ಠೆಯಿಂದ ಸಮಾಜ ಪರಿವರ್ತನೆಗೆ ಶ್ರಮಿಸಿದವರು ಎಂದು ಮಾಜಿ ಶಾಸಕ ಜಿ ಚಂದ್ರಣ್ಣ ಅಭಿಪ್ರಾಯಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಗ್ರಾಮದ ಜಿಲ್ಲಾಡಳಿತ ಭವನದ ನ್ಯಾಯಾಲಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ನುಲಿಯ ಚಂದಯ್ಯನವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಪ್ರತಿಯೊಬ್ಬರೂ ತಮ್ಮ ಕೆಲಸದಲ್ಲಿ ನುಲಿಯ ಚಂದಯ್ಯನವರ ಕಾಯಕ ನಿಷ್ಠೆಯನ್ನು ಅಳವಡಿಸಿಕೊಂಡು ಪಾಲನೆ ಮಾಡಬೇಕು. ಜೊತೆಗೆ ನಮ್ಮ ಮುಂದಿನ ಪೀಳಿಗೆಗೂ ಹನ್ನೆರಡನೆಯ ಶತಮಾನದ ಶರಣರ ಆದರ್ಶ ಗುಣಗಳ ಬಗ್ಗೆ ತಿಳಿಸುವ ಮಹತ್ವದ ಜವಾಬ್ದಾರಿ ಮರೆಯಬಾರದೆಂದರು.
ಈಗ ನನ್ನ ಹತ್ರ ಮಾತಾಡೋದು ಅದಕ್ಕೆ ಸಾಂಕೇತಿಕವಾಗಿ ಇಲ್ಲೇನು ಇವತ್ತು ಮಾಡ್ತಾ ಇದ್ದೀವಿ, ಅದೇ ರೀತಿ ಎಲ್ಲರೂ ಸಹಿತ ಮಾಡ್ತಿದ್ದಾರೆ. ನಾವು ಸಾಯಂಕಾಲ ನಾವು ಕೆಲವೇ ಹೋಗ್ಬೋದು, ಹೋಗ್ತಿರೋದು. ಆದರೆ ಇವತ್ತು ಯಾಕೆ ನಾವು ಜಿಲ್ಲಾಧಿಕಾರಿಗಳಿರಬೇಕು, ಉಪಜಿಲ್ಲಾಧಿಕಾರಿಗಳಾಗಿರಬೇಕು, ತಹಸೀಲ್ದಾರ್ ಆಗಿರಬೇಕು, ಯಾಕೆ ಇರಬೇಕು ಅಂತಲೇ ಇಂಥ ಅವಕಾಶಗಳನ್ನು ಪಡ್ಕೊಳ್ಬೇಕು ಅಂತಲೇ ಒಂದು ಹೋರಾಟ ಮಾಡಿ ರಾಜ್ಯದಲ್ಲಿ ನುಲಿ ಚಂದಯ್ಯನವ್ರನ್ನ, ಬಸವಣ್ಣನವರ ಅಲ್ಲಿ ಅವರು ಎರಡನೇ ಸ್ಥಾನದಲ್ಲಿ ಇದ್ದಂಥವ್ರು ಅವರು. ಯಾಕಂದರೆ ಅವ್ರು ಮಾಡ್ತಾ ಇದ್ದಂಥ ಕಾಯಕ ಬಸವಣ್ಣವರಿಗೆ ಭಾಳ ಇಷ್ಟ ಆಗಿ ಅವರನ್ನು ಅವ್ರ ಸಂಪುಟಕ್ಕೆ ಸೇರಿಸ್ಕೊಳ್ತಾರೆ. ಇವತ್ತು ಹೇಳ್ತಾರಲ್ಲ, ಇವತ್ತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಅಪರ ಜಿಲ್ಲಾಧಿಕಾರಿ ಅಮರೇಶ್ನವರು ನುಲಿಯ ಚಂದಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದ ಬಳಿಕ ಮಾತನಾಡಿದರು. ಅವರು ಮಾತನಾಡಿ, ಶರಣ ನುಲಿಯ ಚಂದಯ್ಯನವರ ನಲವತ್ತೆಂಟು ವಚನಗಳು ದೊರೆತಿದ್ದು, ಅವರ ಎಲ್ಲಾ ವಚನಗಳು ಕಾಯಕ ಪರಿಕಲ್ಪನೆಯದಾಗಿವೆ. ನುಲಿಯ ಚಂದಯ್ಯನವರ ಜೀವನ ಚರಿತ್ರೆ, ವಚನಗಳು ತಿಳಿದುಕೊಂಡು ಬದುಕಿನಲ್ಲಿ ರೂಢಿಸಿಕೊಳ್ಳಬೇಕಿದೆ ಎಂದರು.
ತುಂಬ ನಿಮಗೆ ಸಮಯ ಏನಿರಲಿ, ನಾವು ಆಚರಣೆ, ಮಹನೀಯರ ಆಚರಣೆ, ದಿನಾಚರಣೆ ಆಚರಣೆ ಮುಖ್ಯ ಉದ್ದೇಶ ಏನಂದರೆ, ಅವರು ಹೇಳ್ಕೊಟ್ಟಂಥ ತತ್ವಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು. ಬರೀ ನಾವು ಆಚರಣೆ ಒಂದು ದಿನಕ್ಕಾಗಿ ಇಟ್ಕೊಳ್ಳೋಂಥದ್ದಲ್ಲ. ಆಮೇಲೆ ಈ ಸದ್ಯ ಆಚರಣೆಗಳು ಕೆಲವೊಂದು ಏನಾಗ್ತಿದೆ ಅಂದರೆ.
ವರ್ಷಕ್ಕೊಂದ್ಸಾರಿ ದೇವ್ರ ಕರೆಸ್ತಾರೆ ಮನೆಗೆ, ನಮ್ಮ ಸಮಾಜದ ಕಲಾಪರಮ್ಮ. ಆವಾಗ ಅವ್ರಿಗೆ ಎರಡು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ ಕೊಡೋಕೆ ಹೋದಾಗ ಚೆನ್ನಾಗಿ ಬಂದ್ಬಿಡುತ್ತೆ ನಮಗೆ. ಅಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗೆದಿರ್ತಾರೆ. ಅವ್ರು ಬರೋ ರೀತಿ ನೋಡಿದಾಗ ಭಾಳ ನೋವಾಗುತ್ತೆ.
ಅವ್ರ ಮುಂದಿನ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ. ಅದು ಅದರ ಕೆಲವರಿಗೆ ವಿದ್ಯಾಭ್ಯಾಸ ಕೊಡಿದ್ರೆ ಮಕ್ಕಳಿಗೆ, ನಮ್ಮ ತಾಲೂಕು ಮಕ್ಕಳಿಗೆ ಅಂಥದ್ದನ್ನ ಅವ್ರು ಹಳ್ಳಿಗಳಲ್ಲಿ ಮಾಡ್ಕೊಂಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜನಾಂಗದ ತಾಲೂಕು ಅಧ್ಯಕ್ಷ ಎಕೆಪಿ ನಾಗೇಶ್, ಸಂಘಟನೆಗಳ ಮುಖಂಡರಾದ ಜನಾರ್ದನ್, ಪುಟ್ಟಣ್ಣ, ಚೆನ್ನಕೇಶವ, ಮಲ್ಲಿಕಾರ್ಜುನ್, ಪ್ರಭಾಕರ್, ಶ್ರೀಧರ್, ಮಂಜುನಾಥ್, ಗಣೇಶ್ ಬಾಬು, ರಮೇಶ್ ಮತ್ತು ನವೀನ್, ಶಂಕರ್, ಬಿಕೆ ರಾಜು, ರವಿಚಂದ್ರ ಸೇರಿದಂತೆ ವಿವಿಧ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.